ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ನಿನ್ನೆ ಆರ್ ಸಿ ಬಿ ತಂಡ ಸಿ ಎಸ್ ಕೆ ವಿರುದ್ಧ ಗೆದ್ದ ನಂತರ ವಿರಾಟ್ ಕೊಹ್ಲಿ ಅವರು ಮಾತಾಡಿದಾರೆ ಅಂತ ಹೇಳಬೇಕು. ಏನಂತ ಮಾತಾಡಿದಾರೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ನಿನ್ನೆ ಮಾತ್ರ ಮ್ಯಾಚ್ ನಂಬರ್ ಒಂದು match I P L two thousand twenty four ಅಂತ ಹೇಳಬೇಕು. ಮ್ಯಾಚ್ ಇದ್ರೆ ಈ ರೀತಿ ಇರಬೇಕು. ಏನು ಗುರು, ನಮ್ಮ ಆರ್ ಸಿ ಬಿ ತಂಡ ಬೌಲಿಂಗು ಫೀಲ್ಡಿಂಗು ಮಾತ್ರ ಒಂದು ಎರಡು ಕ್ಯಾಚ್ ಡ್ರಾಪ್, ಒಂದು ಕ್ಯಾಚ್ ಡ್ರಾಪ್ ಆಗಿರ್ಬೋದು ಶಿವಮ್ ದುಬೆದು, ಅದು ಬಿಡ್ತು ಅಂತಾರೆ ಆರ್ ಸಿ ಬಿ ತಂಡ ನಂಬರ್ ಒನ್ ಸೈಡ್ ಇತ್ತು, ಫೀಲ್ಡಿಂಗ್ ಸೈಡ್ ಅಂತ ಹೇಳಬೇಕು. ಏನಿಲ್ಲ ಅಂತಾರೆ ಫೀಲ್ಡಿಂಗ್ ಒಂದು ಹತ್ರನು ಸೇವ್ ಮಾಡಿದ್ರೆ ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳಬೇಕು. ಆ ರೀತಿ ಫೀಲ್ಡಿಂಗ್ ಇತ್ತು ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳಬೇಕು. ನೆನ್ನೆ ಗೆದ್ದ ನಂತರ ಪ್ಲೇ ಆಫ್ಗೆ ಗುರು ಆರ್ ಸಿ ಬಿ ತಂಡ ಕ್ವಾಲಿಫೈ ಆದ ನಂತರ ಗುರು ಇನ್ನೂ ಒಂದು ಬಾಲ್ ಸೆಲೆಬ್ರೇಟ್ ಮಾಡಿದ ಆರ್ ಸಿ ಬಿ ತಂಡ ಯಾವ ರೀತಿ ಇತ್ತು ಗುರು. ಎಷ್ಟೈಲ್ ಬೌಲಿಂಗ್ ಮಾತ್ರ ಬೆಂಕಿ ಅಂತ ಹೇಳಬೇಕು. ಲಾಸ್ಟ್ ಅವರು MS Dhoni ಜಡೇಜಾಗೆ ಕಟ್ಟಾಕೋದು ಅಂದರೆ ತಮಾಷೆ ಮಾತಾ ಗುರು. ಅದು ಕೂಡ ಅಂಥ ಬ್ಯಾಟ್ಸ್ಮನ್ಗಳಿಗೆ ಕಟ್ಟಾಕೋದವ್ರು ಎಷ್ಟು ನಂಬರ್ ಒಂದು ಬೌಲರ್ ಅಂತ ಇಲ್ಲೇ ಪ್ರೂವ್ ಮಾಡ್ಕೊಂಡ್ರು ಅಂತ ಹೇಳಬೇಕು. ಇದಕ್ಕೆ ರಿಂಕು ಕೂಡ ಟ್ವೀಟ್ ಮಾಡಿದ್ದಾರೆ ಅಂತ ಹೇಳ್ಬೇಕು. ಎಕ್ಸಲೆಂಟ್ ಬೌಲಿಂಗ್ ದಯಾಳ್ ಅಂತ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ ಅಂತ ಹೇಳ್ಬೇಕು. ಅದು ಬಿಟ್ಟಾಕಿ ವಿರಾಟ್ ಕೊಹ್ಲಿ ಅಂತ ಹೇಳ್ರಪ್ಪ ಅಂತಾರೆ, ಆರ್ ಸಿ ಬಿ ತಂಡ ಇವತ್ತು ನಾವು ಗೆಲ್ಲಲೇಬೇಕಿತ್ತು ಅಂತ ಹೇಳ್ಬೇಕು. ತುಂಬಾನೇ ಕ್ರೂಷಲ್ ಮ್ಯಾಚ್ ಆಗಿತ್ತು ಅಂತ ಹೇಳಿ ನಾವು ಇದನ್ನ ಮಾರ್ಜಿನಲ್ಲಿ ಗೆಲ್ಲಬೇಕಿತ್ತು, ಒಂದು ಹದಿನೆಂಟರಿಂದ ಗೆಲ್ಲಬೇಕಿತ್ತು ಅಂತ ಹೇಳ್ಬೇಕು. ಅದೇ ಕಾರಣಕ್ಕೆ ನಾವು ಚೆನ್ನಾಗಿ ಆಟ ಆಡಿ ಗೆದ್ದು ನಮ್ಮ ಬೌಲರ್ಸ್ಗಳಾಗಿರ್ಬೋದು, ನಮ್ಮ ಫೀಲ್ಡಿಂಗು, ನಮ್ಮ ಬ್ಯಾಟ್ಸ್ಮನ್ಗಳು ಎಲ್ಲ ನಮ್ಮ ಟೀಮಲ್ಲಿ ಚೆನ್ನಾಗಿ ಆಡಿ ಗೆದ್ದು ಅಂತ ಹೇಳ್ಬೇಕು. ಮತ್ತು ನಮ್ಮ ಫ್ಯಾನ್ಸ್ಗಳು ಕೂಡ ತುಂಬಾ ಸಪೋರ್ಟ್ ಮಾಡಿದ್ರು ಅಂತ ಹೇಳ್ಬೇಕು. ಇವತ್ತು ಅವ್ರು ನಾವು ಎಷ್ಟೋ ಮ್ಯಾಚ್ ಸೋತಿದ್ರು ಕೂಡ ಬಂದು ಸಪೋರ್ಟ್ ಮಾಡಿದ್ರು. ಎಲ್ಲ ರೀತಿ ಹಿಂದಿನಂತೆ ಯಾವಾಗ ನಾವು ಸಪೋರ್ಟ್ ಮಾಡ್ತೀವಿ ಅದೇ ರೀತಿ ಸಪೋರ್ಟ್ ಕಂಟಿನ್ಯೂ ಮಾಡ್ಕೊಂಬಂದ್ರೆ ಅದಕ್ಕಿಂತ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದಾರೆ ಅಂತ ಹೇಳ್ಬೇಕು. ತುಂಬಾ ಖುಷಿ ಆಗುತ್ತೆ ನಮಗೆ ಇವತ್ತಿನ ಮ್ಯಾಚ್ ನೋಡಿ. ಚೆನ್ನಾಗಿ ಆಟ ಆಡ್ದು ಅಂತ ಭಾವಿಸ್ತೀನಿ. ಚೆನ್ನಾಗಿ ಆಟ ಆಡ್ದು ಅಂತ ವಿರಾಟ್ ಕೊಹ್ಲಿ ಅವರು ಹೇಳ್ದು ಅಂತ ಹೇಳ್ತೀನಿ. ಮತ್ತು ಧೋನಿ ಅವರು ಕೂಡ ಕಡೆ I P L ಆಗಿರ್ಬೋದು, ಅವ್ರದ್ದು ಕೂಡ ಕಡೆ I P L ಇದು ಟೂ ತೌಸಂಡ್ ಟ್ವೆಂಟಿ ಫೈವ್. ಅವ್ರು ಮುಂದಿನ ವರ್ಷ ಆಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಅವರು ಕೂಡ ಚೆನ್ನಾಗಿ ಆಟ ಆಡಿದ್ರು. ಮತ್ತು ನಾವು ಕೂಡ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟು ತುಂಬ ಖುಷಿ ಆಯಿತು ಅಂತ ಹೇಳ್ಬೇಕು. ನಾವು ಚಾನ್ಸ್ ಐತಿಲ್ಲ, ಒಂದು ಪರ್ಸೆಂಟು ಕೂಡ ಚಾನ್ಸ್ ಇತ್ತಿಲ್ಲ. ಅಲ್ಲಿಂದ ಬಂದು ನಾವು ಪ್ಲೇ ಆಫ್ ಹೋಗಿದ್ರೆ ತುಂಬಾ ಖುಷಿ ಆಗುತ್ತೆ ಅಂತ ವಿರಾಟ್ ಕೊಹ್ಲಿ ಅವರು ಹೇಳಿದ್ರು ಅಂತ ಹೇಳ್ತೀನಿ ಗುರು. ಹೌದು ಗುರು, ಆರ್ ಸಿ ಬಿ ತಂಡ ಪ್ಲೇ ಆಫ್ ಹೋಗೋದಕ್ಕೆ ಒಂದು ಪರ್ಸೆಂಟು ಕೂಡ ಚಾನ್ಸ್ ಇತ್ತು ಅಂತ ಹೇಳ್ಬೇಕು. ಆದರೆ ಅಲ್ಲಿಂದ ಆರ್ ಸಿ ಬಿ ತಂಡ ಕಮ್ ಬ್ಯಾಕ್ ಗುರು ಮಾಡ್ಕೊಂಡು ಐದಕ್ಕೆ ಐದು ಪಂದ್ಯ ಗೆದ್ದೀಗ ಆರನೇ ಪಂದ್ಯ ಗೆದ್ದು ಆರ್ ಸಿ ಬಿ ತಂಡ ಪ್ಲೇ ಆಫ್ಗೆ ಕ್ವಾಲಿಫೈ ಆಯಿತು ಅಂತ ಹೇಳಬೇಕು. ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ ಗುರು. ನೀವೆಂತ ಕಾಣಿಸ್ತಾ ಕಮೆಂಟ್ ಮಾಡಿ ಗುರು. ಇದು ರಿಯಲ್ ಆರ್ ಸಿ ಬಿ ಹೊಸ ಅಧ್ಯಾಯ ಅಂದರೆ ತಪ್ಪಾಗಲ್ಲ ಅಂತ ಹೇಳ್ಬೇಕು. ಒಟ್ಟಾರೆ ತಲೆವ ಲಾಸ್ಟ್ I P L ಅಂದರೆ ತುಂಬಾ ಬೇಜಾರಾಗುತ್ತೆ ಅಂತ ಹೇಳ್ಬೇಕು. ಅವರು ಕೂಡ ಚೆನ್ನಾಗಿ ಆಟ ಆಡ್ರಿ, ಏನು ಕಳಪೆ ಆಟ ಆಡಿಲ್ಲ. ಮೂವತ್ತು ನೋಡ್ರು ಅಂತೇಳಿ ತಮಾಷೆ ಮಾತಾಡ್ರು, ಮೂವತ್ತು ನೋಡಿದು ಔಟ್ ಆದ್ರು ಅಂತ ಹೇಳ್ಬೇಕು. ಇದ್ದರೆ ನಮ್ಮ ಕಡೆ ಮ್ಯಾಚ್ ಇರ್ತಿತ್ತಿಲ್ಲ, ಬಿಟ್ಟಾಕಿ ಅದು ಬೇರೆ ವಿಚಾರ ಗುರು. ಸಿಗೋಣ ಎಷ್ಟು ಆಟ, ಬಾಯ್ ಬಾಯ್, ನಮಸ್ಕಾರಗಳು.